Hi, good morning, welcome back to my channel. ನನ್ನ ಮಗನಿಗೆ ಸ್ಕೂಲಿಗೆ ಬಿಟ್ಟು ಡ್ರಾಪ್ ಮಾಡಿ ಬರೋಣ ಅಂತ ಹೇಳಿ ಹೊರಟೆ. ತಿಂಡಿ ಎಲ್ಲ ಮುಗೀತು. ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಮತ್ತು ಬಾಕ್ಸಿಗೆ ಅವಲಕ್ಕಿ ಉಪ್ಪಿಟ್ಟು, ಬ್ರೇಕ್ಫಾಸ್ಟಿಗೆ ದೋಸೆ ಮಾಡಿಕೊಂಡೆ ಪಲ್ಯದ ಜೊತೆ. ಬನ್ನಿ ಬಿಟ್ಟು ಬರೋಣ. ಮೋಡ ಈಗ ಏಯ್ಟ್ ಓ ಕ್ಲಾಕ್. ಇವತ್ತು ಜಲ್ದಿ ಹೋಗ್ತಾ ಇದ್ದಾನೆ, ಹೋಗೋಕ್ಕೆ ಹೇಳಿದ್ದಾರೆ ಅಂತ ಹೇಳಿ, ಅಂದರೆ ಸ್ಕೌಟ್ಸಿಂದೇನೋ ಇದೆ ಅಂತ ಹೇಳಿ ಹೊರಟ. ಡ್ರಾಪ್ ಮಾಡಿ ಬರ್ತೀನಿ. ಬಂದು ಮತ್ತೆ ನೆಕ್ಸ್ಟ್ ಕೆಲಸ. ತಿಂಡಿ ಎಲ್ಲ ಮುಗೀತು, ಇನ್ನೂ ಮನೆ ಕೆಲಸ ಇದೆ, ಬಂದು ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ. ನಿಮ್ಮನೇಲೆಲ್ಲ ಏನು ತಿಂಡಿ? ಹೇಗಿದೆ ನೋಡಿ ವೆದರ್ ಇವತ್ತು, ತುಂಬ ಕೂಲ್, ಚಳಿ ತುಂಬ. ಈಗಾಗಲೇ ಏಯ್ಟ್ ಥರ್ಟಿ ಆಯಿತು, ಬಟ್ ಇಷ್ಟೊತ್ತಿಗಾಗಲೇ ಬಿಸಿಲು ಬಂದಿರುತ್ತೆ. ಬಟ್ ಇವತ್ತು ಬಿಸಿಲಿಂದು ಯಾವುದೇ ಒಂದು ಸುಳಿವು ಇಲ್ಲ ಇಷ್ಟೊತ್ತಾದರೂ ಕೂಡ. ಡ್ರಾಪ್ ಮಾಡಿ ಮನೆಗೆ ಹೊರಟೆ. ಆ್ಯಕ್ಚುಲಿ ಅವನು ಹಿಡ್ಕೊಂಡಿದ್ದ ಕ್ಯಾಮ್ರಾ. ಇನ್ನು ಬಂದು ಫಸ್ಟು ಎಲ್ಲ ಸ್ಕ್ರೀನೆಲ್ಲ ತೆಗೆದು ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡೋಣ. ಫಸ್ಟು ಗಿಡಕ್ಕೆ ನೀರು ಹಾಕೋತೀನಿ, ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೋತೀನಿ ಕೆಲಸ. ಹೊರಗಡೆಯಿಂದ ಗಿಡಕ್ಕೆ ನೀರು ಹಾಕಿ ಸಿಟೌಟೆಲ್ಲ ಒರೆಸಿ ಒಳಗೆ ಹೋದರೆ, ಇವತ್ತು ಆಲ್ರೆಡಿ ಮತ್ತೆ ಒಂದು ಸ್ವಲ್ಪ ಪಾಟ್ಸ್ ಮಾಡಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಂದರೆ ನನ್ನ ಸಿಸ್ಟರ್ ಮನೆಯಿಂದ ಸ್ವಲ್ಪ ಎಲ್ಲ ತೊಗೊಬಂದೆ. ನಾಳೆ ಸ್ವಲ್ಪ ನರ್ಸರಿಗೆ ಹೋಗಿ ಒಂದು ಸ್ವಲ್ಪ ಗಿಡ ತರಬೇಕು. ಜಾಸ್ತಿ ಹಾಕಲ್ಲ, ಇನ್ನೊಂದು ನಾಲ್ಕೈದು ಪಾಟ್ಸ್ ಮಾಡೋಣ ಅಂತಿದ್ದೀನಿ. ಅಂದರೆ ಇದ್ರ ಜೊತೆ ನಾನು ಮೊದಲು ತುಂಬ ಮಾಡ್ತಾಯಿದ್ದೆ ಪಾಟ್ಸ್ ಎಲ್ಲ. ನಾನು ಒಂದು ರೆಂಟೆಡ್ ಮನೇಲಿದ್ದೆ ಒಂದು ಏಯ್ಟ್ ಇಯರ್ಸಲ್ಲಿ, ತುಂಬ ಮಾಡಿದ್ದೆ. ಬಟ್ ಇಲ್ಲಿ ಬಂದಮೇಲೆ ನನಗೆ ಪಾಟ್ಸ್ ತೆಗೆದಿಟ್ಟು ಎರಡು ವರ್ಷ ಆಯಿತು, ಬಟ್ ನನಗೆ ಇಂಟ್ರೆಸ್ಟ್ ಹೋಯಿತು, ಏನೂ ಗೊತ್ತಿಲ್ಲ. ಈಗೆಲ್ಲ ಸ್ವಲ್ಪ ಮಾಡ್ತಾಯಿದ್ದೀನಿ ಮನೇಲಿ, ಅದಾದರೂ ಒಂದು ಕೆಲಸ ಆಗುತ್ತೆ ಅಂತ ಹೇಳಿ ಸುಮ್ಮನೆ ಕೂರೋದಕ್ಕಿಂತ. ಮತ್ತು ಇನ್ನು ಇವತ್ತು ಯಾವುದೇ ರೆಸಿಪಿ ಕೊಟ್ಟಿಲ್ಲ ನಾನು ಆ್ಯಕ್ಚುಲಿ, ಅಂದರೆ ಟೈಮೇ ಆಗಲಿಲ್ಲ. ಸೊ ಬರೀ ವ್ಲಾಗಿಂಗ್ ಕೊಟ್ಟಿದ್ದೀನಿ. ಅಂದರೆ ಇವತ್ತು ಏನು ಕೆಲಸ ಮಾಡಿದ್ದೀನಿ ಅಷ್ಟು ಮಾತ್ರ, ಯಾವುದೋ ಒಂದು ವೀಡಿಯೋ ಇರಲಿ ಅಂತ ಹೇಳಿ. ರೆಸಿಪಿ ಇದ್ದರೆ ಒಂದು ವೀಡಿಯೋಸ್ ಮಾಡೋಕ್ಕೂ ಇಷ್ಟ ಆಗುತ್ತೆ, ಬಟ್ ನನಗೆ ರೆಸಿಪೀಸ್ ಮಾಡಿದರೂ ಕೂಡ ಆ ಟೈಮಲ್ಲಿ ನಂಗೆ ವೀಡಿಯೋ, ಯಾಕೆಂದರೆ ಕರೆಂಟ್ ಹೋಗಿತ್ತು. ಆ್ಯಕ್ಚುಲಿ ಬೆಳಗ್ಗೆ ತಿಂಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಮತ್ತು ಸ್ಪೆಷಲಾಗಿ ಏನೂ ಮಾಡಿರಲಿಲ್ಲ, ಎಲ್ಲ ತಿಂಡಿನೂ ಮಾಡಿ ತೋರಿಸಿರೋದೆ. ಸೊ ಹಂಗಾಗಿ ಅವಲಕ್ಕಿದು ಎಲ್ಲ ವೆರೈಟಿನೂ ನಾನು ತೋರಿಸಿದ್ದೀನಿ. ನಾನು ನಮ್ಮನೇಲಿ ತುಂಬ ಇಷ್ಟಪಡ್ತಾನೆ ಬಾಕ್ಸಿಗೆ ಅವನು, ಮತ್ತು ಸ್ವಲ್ಪ ಊಟ ಮಾಡ್ದಂಗೆ ಅನಿಸುತ್ತೆ, ಅಂದರೆ ಬಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಜಾಸ್ತಿ ಅದೇ ಮಾಡ್ತೀನಿ ನಾನು ಬಾಕ್ಸಿಗೆ. ಅವ್ನಿಗೆ ತುಂಬ ಇಷ್ಟ ಚಿಕ್ಕವನಿಗೆ.
ಸೊ ಹಾಗಾಗಿ ಬೆಳ್ ದೊಡ್ಡವನು ಅಂದರೆ ಅವ್ನಿಗೆ ಬ್ರೇಕ್ಫಾಸ್ಟೇ ಇಷ್ಟ ಇಲ್ಲ. ಒಂದು ಗ್ಲಾಸ್ ಟೀ ಕೊಟ್ಬಿಟ್ಟು ಬಿಸ್ಕೆಟ್ ಕೊಟ್ಟರೆ ಸಾಕು. ಅವ್ನಿಗೆ ಬ್ರೇಕ್ಫಾಸ್ಟ್ ಮಾಡೋದು ಅಂದರೆ ಅವ್ನಿಗೆ ತುಂಬಾ ಬೇಜಾರು. ಸೊ ಹಾಗಾಗಿ ಫೋರ್ಸ್ ಮಾಡಿ ಏನಾದರೂ ತಿನ್ನಿಸ್ಬೇಕು, ಅದು ತುಂಬ ಕಷ್ಟವಾಗಿ. ಅವನಿಗೆ ಆಫ್ಟರ್ನೂನ್ ಒಂದು ಸ್ವಲ್ಪ ತಿಂದರೆ ಸಾಕು, ನೈಟು ಬೇಕಂತಿಲ್ಲ ಹಾಗೆ ಅವನು. ಬಟ್ ಇವನಿಗೆ ಹಾಗಿಲ್ಲ, ಇವನಿಗೆ ಸ್ವಲ್ಪ ಒಳ್ಳೆದು ಇಷ್ಟ ಬ್ರೇಕ್ಫಾಸ್ಟು. ಮತ್ತು ಬಾಕ್ಸಿಗೆ ಏನಾದರೂ ಒಳ್ಳೆಯದೇ ಹಾಕಿದ್ರೆ, ಅವ್ನಿಗೆ ಇಷ್ಟ ಆಗಿದ್ದು ಹಾಕಿದ್ರೆ ತಿಂತಾನೆ. ದೋಸೆ ಹಾಕಿದ್ದೆ ಅಂತ ಹೇಳಿದ್ನಲ್ಲ, ದೋಸೆ ಹಿಟ್ಟು ಎಲ್ಲ ತೆಗೆದು ಮತ್ತು ಬಾಕ್ಸಿಗೆ ಹಾಕಿ ರುಬ್ಬಿಟ್ಕೊಂಡ್ಬಿಟ್ಟಿದ್ದೆ ದೋಸೆ ಹಿಟ್ಟು. ಸೊ ಹಾಗಾಗಿ ಉದ್ದಿನ ದೋಸೆ ಅದು ಹಾಕಿದ್ದು ಉಳಿದಿದ್ದಿತ್ತಲ್ಲ, ಅದನ್ನು ಒಂದು ಬಾಕ್ಸಿಗೆ ಹಾಕಿ ಸ್ವಲ್ಪ ಇಟ್ಕೊಬಿಟ್ಟೆ. ಇದು ಹಾಲು ಚೆಲ್ಲಿತ್ತಲ್ವ, ಹಾಲು ಚೆಲ್ಲಿದ್ರೆ ಸ್ಪ್ರೆಡ್ ಆದರೆ ಮತ್ತು ಅದೇ ಫುಲ್ ಸ್ಮೆಲ್ ಬರುತ್ತೆ. ಅದಕ್ಕೆ ಸ್ವಲ್ಪ ಫಸ್ಟ್ ಬೇರೆಯೇ ತೆಗೆಬಿಟ್ಟೆ. ಮತ್ತಿಲ್ಲಿ ಯಾಕೆ ಗೊತ್ತಿಲ್ಲ, ನಾನು ಇಷ್ಟು ಸ್ಲೋ ಆಗಿರೋದ ನಾನು ಮಾಡಿರೋದ ಅಂತ ಗೊತ್ತಿಲ್ಲ, ಎಡಿಟಿಂಗ್ ಸ್ಲೋ ಆಗಿರೋದ ಅಂತ. ಯಾಕೆ ಇಷ್ಟು ಸ್ಲೋ ಆಗಂತೂ ನಾನು ಮಾಡಲ್ಲ, ಏನಂತ ಗೊತ್ತಿಲ್ಲ. ಇಲ್ಲ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿ ಹಂಗೆ ಮಾಡ್ತಿದ್ದೀನೋ. ಮತ್ತಿಲ್ಲಿ ಕಾರ್ಪೆಟಲ್ಲಿ ತುಂಬ ಅದು ಡೈಲಿ ತೆಗಿಯೋಕ್ಕಾಗಲ್ಲ ಅಲ್ವಾ, ಸೊ ಒನ್ ಡೇ ಬಿಟ್ಟು ಒನ್ ಡೇ ಕಾರ್ಪೆಟ್ ತೆಗಿತೀನಿ. ಸೊ ಹಾಗಾಗಿ ಇವತ್ತಿನ ಸ್ವಲ್ಪ ಕೂದಲು ಗೀದಲು ನಿಂತಿರುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಬ್ರಷಲ್ಲಿ ಇದು ಮಾಡ್ತಾಯಿದ್ದೀನಿ, ರಿಮೂವ್ ಮಾಡ್ತಾಯಿದ್ದೀನಿ. ನಾನು ಮಳ್ ಮನೆ ಒಳಗೆ ತಲೆ ಎಲ್ಲ ಬಾಚೋದು ಕಮ್ಮಿನೇ, ನಾನು ತುಂಬ ಕಮ್ಮಿ ತಲೆ ಬಾಚೋದು. ಬಟ್ ಆದ್ರೂ ಕೂದಲುಗಳಿರುತ್ತೆ. ಮತ್ತು ಇದರಲ್ಲಿ ಬೇಗ ಅದು ಇದು ಮಾಡ್ಕೊಳ್ಳೋದು. ಇವತ್ತು ಮಾಡಿದ್ರೆ ನಾಳೆ ಮತ್ತೇನಾದರೂ ಧೂಳು ಹಾಗೆ ಹೀಗೆ. ಸೊ ಡೈಲಿ ಮಾಡಬೇಕಾಗುತ್ತೆ ಇದು ಬ್ರಷ್. ಸೊ ಇಲ್ಲಿ ನೆಲ ಒರ್ಸೋಕ್ಕೆ ಅಂತೇಳಿ ರೆಡಿ ಮಾಡ್ಕೊಂಡಿದ್ದು. ನಂದೇನು ಗೊತ್ತಾ, ಡೈಲಿ ನಾನು ಮಾಬಲ್ ಮಾಡಲ್ಲ. ಮಾಬ ಅಂದರೆ ನಾನು ಮಾಬಲ್ಲಿ ಫೋರ್ ಡೇಸ್ ಮಾಬಲ್ ಮಾಡಿದರೆ ವೀಕ್ಲಿ ಟೂ ಡೇಸ್ ಇದು ಕೈಯಲ್ಲಿ ಜಾಸ್ತಿ. ನನ್ನ ಕೈಯಲ್ಲಿ ತುಂಬ ಸ್ಯಾಟಿಸ್ಫ್ಯಾಕ್ಷನ್. ಅಂದರೆ ಕೆಳಗೆಲ್ಲ ಕೈ ಹೋಗಲ್ಲ ತುಂಬ ಲಾಂಗ್ ಆದರೆ, ಅಲ್ಲಿಗೆಲ್ಲ ಮಾಬೆ ಯೂಸ್ ಮಾಡ್ತೀನಿ. ಆದರೂ ನನ್ನ ಕೈಯಲ್ಲಿ ಹೋಗುವಷ್ಟು ಸ್ಥಳವನ್ನು ಕೈಯಲ್ಲಿ ಒರೆಸೋದು ತುಂಬ ಇಷ್ಟ. ಸೊ ಹಾಗಾಗಿ ವೀಕ್ಲಿ ಟ್ವೈಸ್ ನಾನು ಕೈಯಲ್ಲೇ ಒರೆಸೋದು ಜಾಸ್ತಿ. ನನಗೆ ಸರಿ ಅನಿಸುತ್ತೆ, ಕ್ಲೀನ್ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ಎಷ್ಟೇ ದೊಡ್ಡ ಮನೆ ಕಟ್ಟಿ, ಎಷ್ಟೇ ದುಡ್ಡಿರಲಿ, ಹೇಗೆ ಇರಲಿ, ಅನ್ ಆ ಮನೆ ತುಂಬ ಚೆನ್ನಾಗೇ ಇರಲಿ, ಆ ಪ್ಲೇಸ್ ತುಂಬಾ ಚೆನ್ನಾಗಿರಲಿ, ನಮಗೆ ನೆಮ್ಮದಿ ಇಲ್ಲ, ಅಲ್ಲಿ ಏನೋ ಒಂದು ಡಿಸ್ಟರ್ಬೆನ್ಸ್ ಇದೆ, ನಮಗೆ ಅಲ್ಲಿ ಇಷ್ಟ ಆಗ್ತಾ ಇಲ್ಲ ಅಂತ ಅನಿಸಿದ್ರೆ ಮತ್ತು ಅದರೊಳಗೆ ಎಂಥನೇ ತಂದಿಟ್ಟರು ನಮ್ಗೆ ಅದು ನೆಮ್ಮದಿ ಇರಲ್ಲ. ಸೊ ಹಾಗೆ ಮನ್ಸಿಗೆ ನೆಮ್ಮದಿ ಬೇಕು ಅನಿಸಿದ್ರೆ ನಮಗೆ ಬೇಕಿರೋ ಥರ ಸೇಫ್ ಮಾಡ್ಕೋಬೇಕು. ಇಲ್ಲ ಅಂದರೆ ಆ ಡಿಸ್ಟರ್ಬೆನ್ಸಿಂದ ನಾವು ದೂರ ಇರಬೇಕು. ಈಗ ನಮಗೆ ನ ಒಂದು ಸ್ವಂತ ಅಂತ ನಮ್ಮದು ಅಂತ ಒಂದು ಮನೆ ಇರ್ಬೇಕಾದ್ರೆ ನಮ್ಗೆ ಇನ್ನೊಂದು ಪ್ಲೇಸಿಗೆ ಹೋಗೋಕೆ ಅಷ್ಟು ಈಸಿಯಾಗಿ ಆಗಲ್ಲ. ಸೊ ನಾವು ಇರೋ ಅಲ್ಲೇ ಇರಬೇಕಾಗುತ್ತೆ. ನಮ್ಮ ಮಕ್ಳ ಎಜುಕೇಷನ್ ಇಂಪಾರ್ಟೆಂಟು, ಮತ್ತು ರೆಂಟ್ ಕಟ್ಕೊಂಡು ಮನೆ ಇಟ್ಕೊಂಡು ಯಾರು ರೆಂಟ್ ಕಟ್ಟಕ್ಕೆ ಹೋಗ್ತಾರಾ? ಸೊ ಹಾಗೆ ಏನಾದ್ರು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಮನ್ಸಿಗೆ ಸರಿ ಅನಿಸ್ತಾ ಇಲ್ಲ ಅಂತ ಅನ್ ಅನ್ಕೋಬೇಕು ಅನಿಸ್ಬೇಕಾದ್ರೆ ನನಗೆ ಅನ್ಸೋದು, ನನಗೆ ಏನು ಗೊತ್ತಾ, ಯಾರ ಕೈಲೂ ತುಂಬ ಮಿಂಗಲ್ ಆಗೋದು ಹಾಗೆಲ್ಲ ಇಷ್ಟನೇ ಆಗಲ್ಲ. ಸೊ ಹಾಗಾಗಿ ಇಲ್ಲಿ ನಾನೊಂದು ನನ್ನ ಫ್ರೆಂಡ್ ಮನೆಗೆ ಬಂದ್ವಿ. ನಾನು ಮತ್ತು ನನ್ನ ಮಗ ಎಲ್ಲ ಅವ್ರ ಗದ್ದೆಗೆ ಕರ್ಕೊಂಡು ಹೋದರು. ಸ್ವಲ್ಪ ನಮ್ಮ ಮನೆ ಹತ್ರನೇ ಈವ್ನಿಂಗ್ ಪಾಟ್ಸಿಗೆ ಅಂತ ಮಣ್ಣು ತೊಗೊಂಡು ಹೋಗಿ ಬಂದವ್ರು ಇಲ್ಲಿ ಬಂದ್ವಿ. ಸೊ ಇಲ್ಲಿ ಇದು ಬೀನ್ಸಿಂದು ಅವ್ರ ಮನೆ ಹತ್ರ ಹಿಂಭಾಗ ಇದು ಅಂದರೆ ಗದ್ದೆಯಲ್ಲಿ ಹಾಕಿದ್ರು. ಸೊ ಅದನ್ನ ನೋಡ್ತಾ ಇದ್ವಿ. ಸೊ ಹಾಗೆ ಅದಕ್ಕೆ ನನಗೇನು ಸೇಫ್ಟಿ ಬೇಕೋ ಅದು ಮಾಡ್ಕೊಬಿಡ್ತೀನಿ. ಸೊ ನನಗೆ ಇಷ್ಟ ಆಗಿಲ್ಲ ಅಂದರೆ ಮತ್ತೆ ದೂರನೇ ಇದ್ಬಿಡೋದು ನಂಗೆ ತುಂಬ ಇಷ್ಟ. ಅಂದರೆ ಬೇಡ ಅನ್ಸತ್ತೆ ನನಗೆ. ನಾನು ಇದು ಫಸ್ಟ್ ಟೈಮ್ ನೋಡಿರೋದು ಈ ಬೆಳೆ ಎಲ್ಲ. ಸೊ ಒಂದು ನಾನು ಲಾಸ್ಟ್ ಟೈಮ್ ಒಂದು ಹೂಕೋಸಿಂದ ತೋರಿಸ, ಅದು ಅಷ್ಟೇ ನಾನು ಫಸ್ಟ್ ಟೈಮ್ ನೋಡಿರೋದು. ಸೊ ಹಾಗೆ ನನಗೆ ಯಾವ್ದು ಬೇಡ ಅನಿಸುತ್ತೋ, ನನ್ನ ಮನಸ್ಸಿಗೆ ಯಾವುದು ನೆಮ್ಮದಿ ಅಂತ ಅನಿಸಲ್ವೋ, ನಾನು ಅದರಿಂದ ದೂರ ಇರೋಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಆರ್ಗ್ಯುಮೆಂಟು ಬೇಡ, ಒಳ್ಳೇದು ಬೇಡ, ಕೆಟ್ಟದ್ದು ಬೇಡ. ನನಗೆ ನನ್ನ ನನ್ನ ಪಾಡಿಗಿರೋದು ತುಂಬ ಇಷ್ಟ. ಮೊದಲು ಹೀಗಿರಲಿಲ್ಲ. ಒಂದು ಟೆನ್ ಇಯರ್ ಬ್ಯಾಕೆಲ್ಲ ನಾನು ತುಂಬ ಆ್ಯಕ್ಟಿವ್ ಆಗಿರೋಕ್ಕೆ ಇಷ್ಟಪಡ್ತಾ ಇದ್ದೆ. ಈಗ ಎಲ್ಲರ ಕೈಲಿ ಮಾತಾಡೋಕ್ಕೆಲ್ಲ ತುಂಬ ಇಷ್ಟ. ಈಗ ನನಗೆ ಅರ್ಥ ಆದಂಗೆ ಸ್ವಲ್ಪ ಎಲ್ಲ ಎಷ್ಟು ಬೇಕೋ ಅಷ್ಟರಲ್ಲೇ ಇರೋದಕ್ಕೆ ಇಷ್ಟಪಡ್ತೀನಿ. ನನಗೆ ಮೊದಲಿಂದನೂ ಗದ್ದೆ, ತೋಟ, ಇಂಥ ಪ್ಲೇಸು ಎಲ್ಲ ತುಂಬ ಇಷ್ಟ. ಅದೆಲ್ಲಿದ್ದರೂ ನೋಡಬೇಕು ಅಂತ ಅನಿಸುತ್ತೆ. ಮತ್ತು ಇದು ಫಸ್ಟ್ ಟೈಮೇ ನಾನು ಇದು ನೋಡ್ತಾ ಇರೋದು ಕೂಡ ಬೆಳೆಗಳೆಲ್ಲ. ಸೊ ಹಾಗಾಗಿ ತುಂಬ ಇಷ್ಟ ಆಗುತ್ತೆ. ಮತ್ತು ಒಂದು ಸ್ವಲ್ಪ ಹಿಂಗೆ ಕಟ್ ಮಾಡಿ ಬಾಯಿಗೆ ಹಾಕಿದ್ದೀನಿ, ಎಷ್ಟು ಸ್ವೀಟಾಗಿತ್ತು ಅಂದರೆ. ಆ್ಯಕ್ಚುಲಿ ನನಗೆ ವೆಜಿಟೇಬಲ್ಸಲ್ಲಿ ಬೀನ್ಸ್ ಅಷ್ಟು ಇಷ್ಟ ಅಲ್ಲ, ಮತ್ತೆಲ್ಲ ವೆಜಿಟೇಬಲ್ಸು ಇಷ್ಟನೇ. ಬೀನ್ಸ್ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ನಾನು. ಬಟ್ ಇಲ್ಲಿ ತಿಂದಿದ್ದು, ಅಲ್ಲಿ ತಂದಾಗ ಹಿಂಗೆ ಬಾಯಿಗೆ ಹಾಕ್ತೀವಲ್ಲ ಆ ಟೇಸ್ಟ್ ಅಲ್ಲ, ಇದು ಫ್ರೆಶ್ ಆಗಿತ್ತಲ್ವ, ಹಾಗಾಗಿ ಅನ್ಸುತ್ತೆ ತುಂಬ ಟೇಸ್ಟ್ ಇತ್ತು, ಸ್ವೀಟಾಗಿತ್ತು. ನನ್ನ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಇಷ್ಟ ಇದ್ದವರು, ಆಯಿತಾ? Thank you, bye.